ಸುಕುಮಾರ ಹೇಳುವ ನುಡಿ ಜಂಗಾಸುರನ ಕಾಲವಲ್ಲಿದ ದುರ್ಗ ಚಿಚ್ಚುರಾರಿದನು ಬಿಡಲಾರಿದೆ ತೆರಗಡನ ಮಾಲಿನಿ ಸುಕುಮಾರ.
ಸುಕುಮಾರನೇ, ಶಿರವನ್ನು ತಗ್ಗಿಸಿದ್ದೇವೆ ಅವಸರ ಅವಸರದಿಂದ ನಿಮ್ಮೆಡೆಗೆ ಸಾಗಿ ಬರಬೇಕು ಅಂತಾದ್ರೆ ಬಲವಾದಂತಹ ಕಾರಣವೇ ಇದೆ ಹೊರಗಿನವರಲ್ಲ ನಿಮ್ಮವರೇ ಆಗಿದ್ದೇವೆ ಈ ಹಿಂದೆ ಇದೇ ಶೋಣಿತಾಪುರದಲ್ಲಿ ಅಧಿಕಾರ ಗದ್ದುಗೆಯನ್ನು ಏರಿ ಮೆರೆಯುತ್ತಿರುವಂತಹ ಒಂದು ನಾಟಕದ ಬಯಕೆಯಾಯಿತು ಸಾಗಿ ಹೋದೆವು ಹರಿಯ ಚಕ್ರಾಘಾತದಿಂದ ಸಿಲುಕಿ ಅಲ್ಲಲ್ಲಿ ತಿರುಗಾಡಬೇಕಾದಂತಹ ಪ್ರ- ಪ್ರಮೇಯ ನಮ್ಮ ಪಾಲಿಗೆ ಬಂದು ಹೋಯಿತು ವರ್ತಮಾನ ಕಾಲದಲ್ಲಿ ಅಧಿಕಾರ ಗದ್ದುಗೆಯನ್ನು ನೀನು ಏರಿಕೊಂಡಿದ್ದೀ ಎನ್ನುವಂತಹ ವಿಚಾರವನ್ನು ಅರಿತೆ ಇತ್ತಡೆಗೆ ಸಾಗಿ ಬಂದವರು ನಾವು ನಾನೇ ಸಂಕಾಸುರ ಆತನೇ ದುರ್ಗಾಸುರ ಆತನೇ ಚಾಮರಾಸುರ ಈತನೇ ಚಿತ್ತು ಚಿತ್ತುರಾಸುರ ಎಲ್ಲರೂ ಗತಿಯಾಗಿ ಸಾಗಿ ಬಂದದ್ದು ನಿನ್ನಡೆಗೆ
ಯಾಯ್. ಎದ್ದೇಳಿರಯ್ಯ ಯಾರು ನೀವು? ಏನ್ ಮತ್ತೆ ಆಯ್ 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 ಹೌದೇ ಆಯ್ ಹೌದೇ ಆಯ್ ಹ್ಮ್ ಓಹೋ. ಆಯ್ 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 ಯಾತಕ್ಕಾಗಿ ಬಂದೀರಿ ಇಷ್ಟವರೆಗೆ ಜೀವನ ಮಾಡಿಲ್ವಾ ಎಲ್ಲಿ ಹೇಗೆ ಮಾಡಿದ್ದೀರಿ ಆ?
ಕಾರಣ ಇಷ್ಟೇ ಹೌದು ಎಲ್ಲೆಲ್ಲಿ ಎಲ್ಲೆಲ್ಲಿ ಇಡೀ ಗವ್ವರಗಳಲ್ಲಿ ಅಡಗಿ ಕುಳಿತುಕೊಂಡು ಭಯಪಡುತ್ತಾ ಹರಿಯ ಚಕ್ರಾಘಾತಕ್ಕೆ ಹೆದರಿಕೊಂಡು ದಿನವನ್ನು ಕಳೆದವರು ನಾವು ಈ ಸಂದರ್ಭದಲ್ಲಿ ಅಧಿಕಾರ ಗದ್ದುಗೆಯನ್ನು ನೀನು ಏರಿಕೊಂಡಿದ್ದೀ ಎನ್ನುವಂತಹ ವಿಚಾರವನ್ನು ಅರಿತೆ ಪುನರಪಿ ಮ- ಆದಂತಹ ನಮಗಾದಂತಹ ಶಕ್ತಿಗೆ ಸರಿಯಾದಂತಹ ಅವರಿಗೆ ವಿಚಾರವನ್ನು ಹೇ- ಕೊಡಬೇಕು ಎನ್ನುವಂತಹ ಉದ್ದೇಶದಿಂದಲೇ ಬಂದವರು ನಿಮ್ಮೆಡೆಗೆ ಉತ್ತರಿಸುವೆ.
ಆಯ್ ಆಯ್ ಹೌದೇ ಆಯ್ ಹ್ಮ್. ಆ ಅಷ್ಟು ಮಾತ್ರವಲ್ಲ ನಿನ್ನ ಅಪ್ಪನನ್ನು ಕೊಂದದ್ದು ದೇವತೆ.